ಹಾಂ, ಹಾಯ್ ಮಾಡಿ ಎಲ್ಲರಿಗೂ. ಹಾಂ, ಯಾರು ಹೋಗ್ತಾ ಇದೀವಿ ನಾವು?
ಇವತ್ತು ಬಸ್ಸಿಗೆ ಹೋಗ್ತಿದ್ದೀನಿ.
ಹಾಂ, ಬಸ್ಸಿಗೆ ಹೋಗ್ತಾ ಇದೆಯಾ?
ಹ್ಮ್
ಬಸ್ಸಿಗೆ ಎಲ್ಲಿಗೆ ಹೋಗ್ತಾ ಇದೆಯಾ?
ಬಸ್ಸಿಗೆ ತೆರಳು ಕೊಟ್ಟಿದ್ದೀನಿ.
ಬಸ್ಸಿಗೆ ಜ್ವರ ಮಾಡಿ ಹೇಳಕ್ಕೆ ಹೋಗ್ತಾ ಇದೆಯಾ?
ಹ್ಮ್
ಹಾಂ, ಬಾ ಹೋಗೋಣ ಬಾ, ನಿಮ್ಮ ಅಮ್ಮನ ಕರ್ಕೊಂಬಾ.
ಬಾ ಅಮ್ಮ, ನಡಿ ನಡಿ ಬಾ.
ಬ್ಯಾಗ್ ತಗೊಳ್ರಿ, ಲೈಟ್ ಆಫ್ ಮಾಡಿ. ಹ್ಞೂ ಬಾ, ಲೈಟ್ ಆಫ್ ಮಾಡ್ಕೊಂಬರತ್ ಬಾ ಬಾ.
ನೋಡಿ, ಇಲ್ಲಿಂದ dharmasthalakಕ್ಕೆ ಹೋಗೋಕ್ಕೆ ನಾವು ಟಿಕೆಟನ್ನು ರಿಸರ್ವ್ ಮಾಡಿದ್ವಿ. ಅಂದರೆ ನನಗೆ ಇನ್ನೂರ ಎಂಬತ್ತ್ಮೂರು ರೂಪಾಯಿ ತೊಗೊಂಡಿದ್ದಾರೆ. ಆಮೇಲೆ ಭವ್ಯಂಗೆ ಇಪ್ಪತ್ತು ರೂಪಾಯಿ ತೊಗೊಂಡಿದ್ದಾರೆ ಅಷ್ಟೇ. ಲೇಡೀಸ್ಗೆ ಫ್ರೀ ಇದೆಯಲ್ಲ, ಅದರಿಂದಾಗಿ ಇಪ್ಪತ್ತು ರೂಪಾಯಿ ತೊಗೊಂಡ್ರು. ನನಗೆ ಇನ್ನೂರ ಎಂಬತ್ತ್ಮೂರು ರೂಪಾಯಿ ತೊಗೊಂಡ್ರು. ಅದರಿಂದಾಗಿ ಇವಾಗ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಮನೆಯೆಲ್ಲ ಲಾಕ್ ಮಾಡ್ಕೊಂಡು ನಾವು ಬಸ್ ಹತ್ತಣ ಅಂತ ಹೋಗ್ತಾ ಇದೀವಿ. ಅಂದರೆ ಬೈಕ್ ಇದೆ, ಬೈಕ್ನ ತಗೊಂಡಾಗ ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಪಾರ್ಕ್ ಮಾಡಿಬಿಟ್ಟು ಇವಾಗ ನಾವು ಸೀದಾ K S R T C bus ಸ್ಟ್ಯಾಂಡ್ಗೆ ಹೋದ್ವಿ. ನೋಡಿ, ಬಸ್ ಸ್ಟ್ಯಾಂಡಿಗೆ ಬಂದು ತಲುಪಿದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದು ತಲುಪ್ತಿದ್ದಂಗೆ ನಮ್ಮ ಶೋಹಿನಿ ಸುತ್ತಮುತ್ತ ಎಲ್ಲ ಬಸ್ ಇತ್ತಲ್ಲ, ಬಸ್ನ ನೋಡ್ತಾ ಇತ್ತು. ಏನಕ್ಕೆ ಅಂದರೆ ಮೊದಲನೇ ಬಾರಿ ನಮ್ಮ ಶೋಹಿನಿ ಬಸ್ಸು ಹತ್ತುತ್ತಾ ಇರೋದು, ಅದರಿಂದಾಗಿ ಫುಲ್ ಕ್ಯೂರಿಯಾಸಿಟಿಯಿಂದ ಬಸ್ಗಳನ್ನು ನೋಡ್ತಾ ಇತ್ತು. ಅಷ್ಟರಲ್ಲೇ ಬಂತು ನಮ್ಮ dharmasthalada ಬಸ್ಸು. ಅದರಿಂದಾಗಿ ಇವಾಗ ಸೀದಾ ಹೋಗಿ ಬಸ್ಸನ್ನು ಹತ್ವಿ, ಬಸ್ ಹತ್ತು ಕೂತ್ಕೊಂಡ್ವಿ.
ನೋಡಿ ನಮ್ಮ ಬೋಡ ಫಸ್ಟ್ ಟೈಮು ನೋಡಲ್ಲ ಬೋಡ, ಹೆಂಗೈತೆ ಬಸ್ಸು?
ನೋಡಿ
ಹೆಂಗೈತೆ ಬಸ್ಸು?
ಹಾಂ, ಸೂಪರ್ ಆಗೈತಾ?
ನೋಡಿಲಿ ಅಮ್ಮ ಐತೆ ನೋಡಿ, ಬಾಟು ಚೆನ್ನಾಗಿದ್ದಾರೆ.
ಹಾಂ, ಬಾಟ್ಲು ತಗೊಂಡೈತಾ? ತೋರ್ಸು, ಬಾಟ್ಲು ತೋರ್ಸು.
ಇಲ್ಲಿ
ಇಲ್ಲ ನೋಡ ಶೈನಿ,
ಕೂತ್ಕೊಂತೀನಿ. ಮತ್ತೆ ಈಗ ಬರ್ತೀವಿ.
ಇಲ್ಲಿ ನೋಡು ಬೋಡ, ಮೊಬೈಲ್ ನೋಡ್ಕೊಂಡು ಹೇಳ್ಬೇಕು.
ನೋಡಿ ಇವಾಗ dharmasthalakಕ್ಕೆ ಹೋಗಿ ನಾವು ತಲುಪಿದ್ವಿ. ಟೈಮ್ ಎಷ್ಟಾಗಿದೆ ಅಂತ ಅಲ್ಲೇ ವಾಲ್ ಕ್ಲಾಕಲ್ಲಿ ಇದೆ ನೋಡ್ಕೊಳ್ಳಿ, ಮೂರುವರೆ ಆಗಿದೆ. ಅಂದರೆ ನಾವಿಲ್ಲಿ ಬಸ್ ಹತ್ತಿದ್ದು ಒಂಬತ್ತುವರೆಗೆ, ಮೂರುವರೆಗಾಲೇ ನಾವಲ್ಲಿ ತಲುಪಿದ್ವಿ. ಅಂದರೆ ನಮ್ಮ ಶೋಹಿನಿ ಕೂಡ ಇಲ್ಲಿದೆ ನೋಡಿ. ಅಂದರೆ ನಿದ್ದೆ ಮೂಡಲ್ವ ಅದಕ್ಕೆ, ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ತಾವ. ನಿದ್ದೆ ಮಾಡ್ಬಿಟ್ಟು ಹೇಗೆ ನೋಡ್ತಾ ಇದೆ, ಯಾವುದೋ ಹೊಸ ಜಾಗ ಬಂದಿದೆ ಅಂತ ನೋಡ್ತಾ ಇದೆ.
ನೋಡಿ, ಇದೇ ಹೋಟೆಲಲ್ಲಿ ನಾವು ಸ್ಟೇ ಆಗಿದ್ದು. ಅಂದರೆ ಟ್ವೆಂಟಿ ಫೋರ್ ಅವರ್ಸ್ಗೆ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಚಾರ್ಜ್ ಮಾಡೋದು ಈ ಹೋಟೆಲಲ್ಲಿ. ನೋಡಿ.
ನೋಡಿ, ಬೆಳಗಿನ ಜಾವ ತುಂಬ ಚಳಿ ಆಗ್ತಾಯಿತ್ತಲ್ಲ, ಅದಕ್ಕೋಸ್ಕರ ಕಾಫಿ ಕೊಡ್ಸೋಣ ಅಂತ ಶೋಹಿನಿಗೆ ಕಾಫಿ ಕೊಡಿಸ್ದೆ. ಬಟ್ ತುಂಬ ಸುಡ್ತಾಯಿತ್ತು, ಆದರೂ ನಮ್ಮ ಶೋಹಿನಿ ಕೇಳ್ತಾ ಇರಲಿಲ್ಲ, ಕುಡಿತೀನಿ ಕುಡಿತೀನಿ ಅಂತ ಕೇಳ್ತಾಯಿತ್ತು. ನೋಡಿ, ಇದೇ ಕಾಫಿ ಶಾಪಲ್ಲಿ ನಾವು ಕಾಫಿ ತೊಗೊಂಡಿದ್ದು. ನೋಡಿ, ಸುಡ್ತೈತೆ ಅಂದರೂ ಕೇಳ್ತಾ ಇಲ್ಲ, ಕೊಡು ಕೊಡು ಅಂತ ಕೇಳ್ತಾ ಇದೆ. ಅದಕ್ಕೆ ಒಂದು ಸ್ವಲ್ಪ ಟಚ್ ಮಾಡಿ ನೋಡಿಸ್ದೆ, ಸುಡ್ತಾ ಇಲ್ಲ ನೋಡು ಅಂದರೆ ಆಲೇ ಈಸ್ಕೊಂಡು ಇಟ್ಕೊಂಡು ಕುಡಿಯೋಕ್ಕೇ ಟ್ರೈ ಮಾಡ್ತಾಯಿತ್ತು. ಅದಕ್ಕೋಸ್ಕರ ಒಂಚೂರು ಕುಡಿಸ್ದೆ, ಅಂದರೆ ಮೇಲ್ಗಡೆ ನೊರೆ ಇತ್ತಲ್ಲ, ಅದೇನು ಬಿಸಿ ಇರಲಿಲ್ಲ, ಅದಕ್ಕೋಸ್ಕರ ಕುಡಿತು. ಆಮೇಲಿಂದ ಆರಿಸ್ಬಿಟ್ಟು ಕೊಟ್ಟೆ. ಆರ್ಸ್ ಕೊಟ್ಟಾದ್ಮೇಲಿಂದ ನೋಡಿ ಹೇಗೆ ಕುಡಿತಾ ಇದೆ ಅಂತ. ಫುಲ್ಲು ಜ್ಯೂಸ್ ಕುಡಿಯಲ್ವಾ ಆ ಥರ ಫುಲ್ಲು ಕುಡಿತಾ ಇದೆ. ಅಂದರೆ ಆರ್ಕೊಂಡಿದ್ದೆ ಇವಾಗ, ಅಂದರೆ ಒಂದು ಸ್ವಲ್ಪ ಹೊತ್ತು ಆರಿಸ್ಬಿಟ್ಟು ಆಮೇಲಿಂದ ಕೊಟ್ಟೆ.
ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ dharmasthala ಕ್ಕೆ ಬಂದ್ವಿ. ಅಂದ್ರೆ travelling ವಿಡಿಯೋ ಮಾಡ್ಬಿಟ್ಟು ಅದೇ ತುಂಬಾ ದಿವಸನೇ ಆಗೋಗಿದೆ. ತುಂಬಾ ದಿನ ಆದ್ಮೇಲೆ ನಿಮ್ಗೆ travelling ವಿಡಿಯೋ ತೋರಿಸ್ತಾ ಇದೀನಿ. ಅಂದ್ರೆ dharmasthala ಕ್ಕೆ ನಾನು, ಶೋಹಿನಿ ಮತ್ತೆ ಭವ್ಯ ಬಂದಿದ್ವಿ. ಬಟ್ ಆಯ್ ಮೇಡಮ್, ತೆಗಿದ್ದು ಬಾಯಲ್ಲಿ ಲೆಕ್ಕ ಮಾಡುದು. ಹ್ಮ್ ಎಲ್ಲಿಗೆ ಬಂದಿದ್ದೀವಿ? dharmasthala.
ಒಂಥರ.
ಅಂದ್ರೆ ನಾವು ಬಸ್ಸಿಗೆ ನಿನ್ನೆ ಒಂಬತ್ತುವರೆಗೆ ಹೊರಟಿದ್ದು, ಇಲ್ಲಿ ಬಂದು ತಲುಪಿದ್ದು ಮೂರುವರೆ ಆಯ್ತು. ಮೂರುವರೆಗೆ ಬಂದು ರೂಮ್ ಮಾಡಿದ್ವಿ. ರೂಮ್ ಮಾಡಿ ಏಳು ಗಂಟೆವರೆಗೂ ರೆಸ್ಟ್ ಮಾಡಿ ಆಮೇಲೆ half an hour fresh up ಆಗಿ ಈಗ ಏಳುವರೆಗೆ ನಾವು ದರ್ಶನಕ್ಕೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬಂದು ಆಮೇಲಿಂದ ಮಾತಾಡೋಣ.
ನೋಡಿ, ಬಂದು ಇವಾಗ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಅಂದರೆ ದರ್ಶನಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ, ಅವ್ರ ಜೊತೆ ನಾವು ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಜನ ನೋಡಿ ಬೆಳಗ್ಗೆನೇ ಅಲ್ವಾ, ಅದರಿಂದ ಸ್ವಲ್ಪ ಜಾಸ್ತಿ ಜನನೇ ಇದ್ದಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಹತ್ತು ಗಂಟೆ ಮೇಲೆ ಕಮ್ಮಿ ಆಗ್ತಾರೆ. ಬಟ್ ಬೆಳಗ್ಗೆನೇ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ದರ್ಶನಕ್ಕೆ ಹೋಗೋದು. ಅಂದರೆ ದೇವಸ್ಥಾನ ಓಪನ್ ಆಗ್ತಿದ್ದಂಗೆ ಎಲ್ಲರೂ ಈಗ ದರ್ಶನಕ್ಕೆ ಹೋಗ್ತಾ ಇದ್ದಾರೆ.
ಗೈಸ್ ನೋಡಿ, ಇವಾಗ ತಾನೇ ಇವಾಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಈಗ ರೂಮ್ ಹತ್ರ ಹೋಗ್ತಾ ಇದೀವಿ. ಅಂದ್ರೆ ಕ್ರೌಡು ಡೀಸೆಂಟ್ ಆಗಿತ್ತು, ಆ ಕಡೆ ಜಾಸ್ತಿ ಇರಲಿಲ್ಲ, ಈ ಕಡೆ ಕಮ್ಮಿ ಇರಲಿಲ್ಲ, ಒಂದು ಡೀಸೆಂಟ್ ಆಗಿತ್ತು. ಹೋಗಿ ದರ್ಶನ ಮುಗಿಸ್ಕೊಂಡು ಬಂದಿದ್ದೀವಿ. ಬನ್ನಿ ಸೀದಾ ಆಚೆ ಹೋಗೋಣ. ಏನ್ ಬೇಕು? ಹಾ, ಎಷ್ಟು ಬೇಕು? ಮೂರು ಬೇಕಾ? ಬಾ ಹೋಗಂತ ನಂಗೆ ಬಾ. ಎಲ್ಲ ಐತೆ ಆಟ ಸಾಮಾನು ಬೇಡ? ಎಲ್ಲ ಆಟ ಸಾಮಾನು, ಎಲ್ಲ ಆಟ ಸಾಮಾನು ಅಲ್ಲಿದಾವ ನೋಡಿ. ನಮ್ ಜಾಯ್ ನೀನ್ ನೋಡ್ಕೊಂಡ್ಬಿಟ್ಟಿದೆ ಅಲ್ಲಿ ಆಟ ಸಾಮಾನುಗಳಿದಾವೆ ಅಂತ. ಅದಕ್ಕೆ ಹೋಗೋಣ, ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ ಅಂತ ಇದೆ. ಬನ್ನಿ ಹೋಗೋಣ, ಏನ್ ತಗೊಳತ್ ನೋಡೋಣ. ನಮ್ ಶೋಯಿನಿ ಅಂತ ಆಟ ಸಾಮಾನು ತಗೊಳೋಣ, ಆಟ ಸಾಮಾನು ತಗೊಳೋಣ ಅಂತ ಇದೆ. ಏನೇನ್ ಆಟ ಸಾಮಾನು ತಗೊಳುತ್ತೆ, ಏನೇನ್ ಕೇಳುತ್ತೆ ಅನ್ನೋದೆಲ್ಲ ಇವಾಗ ನೋಡೋಣ ಬನ್ನಿ. ಅದೆಲ್ಲ ಅಂಗಡಿಗಳು ಓಪನ್ ಆಗಿದಾವೆ. ಅಂದ್ರೆ ಬೇಗ ಅಲ್ವಾ, ಇನ್ನೂ ಅಷ್ಟಾಗಿ ಅಂಗಡಿಗಳು ಯಾವ ಜಾಸ್ತಿ ಓಪನ್ ಆಗಿಲ್ಲ, ಎಲ್ಲ ಒಂದೊಂದು ಓಪನ್ ಆಗಿದಾವೆ, ಅದ್ರಲ್ಲೇ ತಗೊಳ್ಳೋಣ ಹೋಗಿ.
ಅದಕ್ಕಿಂತ ಮುಂಚೆ ಟಿಫನ್ ತಿನ್ಬೋಣ ಅಂತ ಹೋಟೆಲ್ಗೆ ಹೋದ್ವಿ. ಅಂದರೆ ದೇವಸ್ಥಾನದ ಆಪೋಸಿಟೇ ಒಂದು ಹೋಟೆಲ್ ಇತ್ತು, ಆ ಹೋಟೆಲಿಗೆ ಹೋದ್ವಿ. ಹೋಟೆಲಿಗೆ ಹೋಗ್ಬಿಟ್ಟು ಎರಡು ಮಸಾಲೆ ದೋಸೆ ಆರ್ಡರ್ ಮಾಡಿ ಎರಡು ಮಸಾಲೆ ದೋಸೆ ತೊಗೊಂಡ್ವಿ. ಅಂದರೆ ಟೇಸ್ಟ್ ಅಂತೂ ಚೆನ್ನಾಗಿರಲಿಲ್ಲ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಒಂಥರ ರೊಟ್ಟಿ ಟೈಪಲ್ಲಿ ಇತ್ತು ಗುರು, ಅದು ದೋಸೆ ಥರ ಇಲ್ಲ, ಸೇಮ್ ರೊಟ್ಟಿ ಇರಲ್ವಾ ಆ ಥರ ಇತ್ತು. ಏನು ಮಾಡೋಕ್ಕಲ್ಲ, ಅದನ್ನೇ ತಿಂದ್ವಿ. ನಮ್ಮ ಶೋಯಿನ್ ಕೂಡ ನೋಡಿ ಹೆಂಗೆ ತಿಂತಾ ಇದೆ ಅಂತ, ಎರಡು ಕೈಯಲ್ಲೂ ರೊಟ್ಟಿ ಥರ ಇಟ್ಕೊಂಡು ತಿಂತಾ ಇದೆ.
ನೋಡಿ ಇವಾಗ ಇಲ್ಲಿ ಬೆಟ್ಟದ ಮೇಲೆ ಗೊಮ್ಮಟೇಶ್ವರನ ಸ್ಟ್ಯಾಚು ಇದೆ, ಆ ಸ್ಟ್ಯಾಚು ನೋಡೋಣ ಅಂತ ಇವಾಗ ಬಂದೀನಿ. ಅಂದರೆ ನಾನು ಆಟೋದಲ್ಲಿ ಬಂದೆ, ಆಟೋ ಐವತ್ತು ರೂಪಾಯಿ ಚಾರ್ಜ್ ಮಾಡೋದು ನನಗೆ. ಅಂದರೆ ಹಿಂದೆಗಡೆಯಿಂದ ಒಂದು ರೋಡ್ ಇದೆ, ಆ ರೋಡಲ್ಲಿ ಕರ್ಕೊಂಬಂದ್ರು. ಇಲ್ಲಾಂದರೆ ನೀವು ಸ್ಟೆಪ್ಸ್ ಹತ್ಕೊಂಡು ಕೂಡ ಬರ್ಬೋದು. ಒಂದು ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಇದೆ ಅಂತ ಹೇಳಿದ್ರು. ಸ್ಟೆಪ್ಸ್ ಹತ್ಕೊಂಡಾದ್ರೆ ಬರ್ಬೋದು, ಇಲ್ಲಾಂದರೆ ನೀವು ಆಟೋದಲ್ಲಾರು ಬರ್ಬೋದು. ನೀವೇನಾದ್ರು ಪ್ರೈವೇಟ್ ವೆಹಿಕಲಲ್ಲಿ ಬಂದಿದ್ರೆ ಆರಾಮಾಗಿ ಮೇಲೆ ತೊಗೊಂಬಂದು ಪಾರ್ಕ್ ಮಾಡಿ ನಿಲ್ಸ್ಕೊಂಡು ನೀವು ಬಂದು ಇದನ್ನು ವಿಸಿಟ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಅಂದರೆ ಫುಲ್ ಪೀಸ್ ಆಗಿದೆ ನೋಡಿ, ಅಂದರೆ ಪಾರ್ಕ್ ಥರ ಎಲ್ಲ ಮಾಡಿದಾರಲ್ಲ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಒಂದು ಐದು ನಿಮಿಷ ಇಲ್ಲಿ ಕೂತ್ಕೊಂಡಿದ್ದೆ, ಆಮೇಲಿಂದ ಹೋಗ್ತೀನಿ. ನೋಡಿ ನಮ್ಮ ಬೋಡ ಅವಾಗಿಂದ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾ ಇದೆ ನೋಡಿ, ಐದು ನಿಮಿಷ ಕೂತ್ಕೊಂತಾ ಇಲ್ಲ, ಓಡಾಡೋದು ಅದೆಲ್ಲ ಮಾಡ್ತಾ ಇದೆ. ಆಮೇಲೆ ಬೋಡ ತಾತಮ್ಮಿ ನೋಡ್ದಾ?
ಹ್ಮ್
ಹಾಂ, ತಾತಮ್ಮಿಗೆ ಏನ್ ಮಾಡ್ದೆ?
ಕೈ ಮುಂದೆ ಹಿಂಗೆ
ಹೆಂಗೆ ಆ ಥರ ಕೈ ಮುಗ್ದಾ? ಹ್ಮ್, ಮತ್ತೇನಕ್ಕೆ ತೀಟೆ ಮಾಡ್ತಾರೆ ನೀನು ಅವಾಗಿಂದ?
ನೀರು ಹಾಕಲ್ಲಿ ಆಚೆ ಆಚೆ.
ಏ ಹಾ, ಆಚೆ ಆಚೆ ಬಂದಿರೋದಕ್ಕೆ ತೀಟೆ ಮಾಡ್ತಾ ಇದೀಯಾ? ಹ್ಞೂ ಆಯ್ತು ಸರಿ, ತೀಟೆ ಮಾಡು ಮಾಡು, ಹೋಗು ಓಡಾಡೋಗು. ಇದು ನಿಧಾನ ನಿಧಾನ.
ಬಾ, ಎಲ್ಲಿ ಹೋಗ್ತಾ ಇದ್ಯಾ ಬೋಡ? ಅಲ್ಲಿ ಕೀಳ್ ಬರ್ತ ಬಾ. ಶೋಯಿನಿ ನೋಡು ಗುರು, ಇಂಥ ತೀಟೆಗಳು ಮಾಡ್ತಾನೆ ಇರ್ತದೆ, ಸುಮ್ಮನೆ ಇರೋದೇ ಇಲ್ಲ ಅಂತದೆ ನಮ್ಮ ಶೋಯಿನಿ. ನೋಡಿ ಅಲ್ಲಿ ಹೋಗಿ ಎಲೆ ಕಿತ್ಕೊಂಡ್ ಬಂದಿದ್ದ. ಏನ್ ಕಿತ್ಕೊಂಡ್ ಬಂದಿದ್ದು? ಯಾಕೆ ಎಲೆ ಕಿತ್ಕೊಂಡ್ ಬಂದಿದ್ದು? ಹಾ ತೋರ್ಸ ಎಲ್ಲ ಹೆಂಗೈತೆ? ಹಾ ಸಖತ್ತಾಗೈತಲ್ಲ ಬಡ, ಹಿಂದೆಗಡೆ ಒಂದ್ ಕಲರ್ ಮುಂದೆ ಒಂದ್ ಕಲರು.
ನೋಡಿ, ಇವಾಗ ನಾವು ನೇತ್ರಾವತಿ ನದಿ ಹತ್ರ ಹೋಗ್ತಾ ಇದೀವಿ. ಅಂದರೆ ನೀರು ಇರುತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇದೀವಿ. ನೋಡೋಣ, ಅಲ್ಲಿಗೆ ಹೋದ್ಮೇಲೆ ನೀರಿದ್ರೆ ಶೋಯಿನಲ್ಲಿ ನೀರಲ್ಲಿ ಆಟಾಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ ಇವಾಗ ನದಿ ಹತ್ರ ಬಂದಿದ್ದೀವಿ. ನಮ್ಮ ಶೋಯಿನಿ ಈಜಾಡುತ್ತಂತೆ. ಈಜಾಡ್ತೀಯ ಬಡ? ಹಾ ನೋಡಿ ಆಲೆ ಶೋಯಿನಿ ಆಲೆ ಬಟ್ಟೆ ಬಿಚ್ಚಿ ಬಟ್ಟೆ ಬಿಚ್ಚಿ ಅಂತ ಇದೆ. ಹಾಂ ಆಡಿಸ್ತೀನಿ ಬರಮ್ಮ ಬಡ ನಾನು. ನೋಡಿ ಶೋಯಿನಿ ಬಟ್ಟೆ ಬಿಚ್ಚಿ ಆಗ್ತೈತೆ ಗುರು ಈಜಾಡೋಕ್ಕೆ. ಅಂದರೆ ಈಜಾಡೋದಂದ್ರೆ ಅಷ್ಟು ಇಷ್ಟ ನಮ್ಮ ಬೋಡಂಗೆ ಅಲ್ಲ ಬಡ? ಅಷ್ಟೇ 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 ಎದ್ರಕೊಂಬೇಡ. ಯಾಕೆ ಅಳ್ತಾ ಇರೋದು? ಚೀಚಿ ಚಿಟ್ಟ ಅಂದರೆ ಅಲ್ಲಿ ಮೀನುಗಳೆಲ್ಲ ಇದಾವಲ್ಲ, ಅದಕ್ಕೆ ನಮ್ಮ ಶೋಯಿನಿ ಎದ್ರಕಂತ ಇದೆ. ಕಾಣಿಸ್ತಾ ಇದೆ ನೋಡಿ, ಒಂದೊಂದು ಕಾಣಿಸ್ತಾ ಇದಾವೆ. ಆಡ್ತೀಯಾ? ಈಜಾಡ್ತೀಯಾ? ನಮ್ಮ ಬೋಡ ಸುಮ್ಮನೆ ಹೇಳ್ತು ಗುರು, ಎದ್ರಕಂತ ನೋಡ್ರಿ ಆಡ್ತಾ ಇಲ್ಲ. ಹ್ಞೂ ಬಾ ಆಡಿಸ್ತೀನಿ ಬರಮ್ಮ. ನೋಡಿ ನಮ್ಮ ಶೋಯಿನಿ ಏನು ತೊಗೊಂಡಿದೆ ಅಂತ, ಕ್ರಯಾನ್ಸು ಮತ್ತು ಜಾಮೆಟ್ರಿ ಬಾಕ್ಸ್ ತಗೊಂಡಿದೆ. ಜೊತೆಗೊಂದು ಏನಮ್ಮ ಅದು ತೋರ್ಸಲ್ಲ, ಏನದು ಏನದು ಪಕ್ಷಿನಾ? ಹಾಂ ನೋಡು ಪಕ್ಷಿ ತಗೊಂಡೈತೆ. ಹೋಗೋಣ ಸಾಕಾ? ಹಾಂ ನಡಿ ಬಾ. ನೋಡಿ ಇಷ್ಟು ತೊಗೊಂಡಿದೆ ಅಷ್ಟೇ, ಮೂರು ಐಟಮ್ ತೊಗೊಂಡಿದೆ ಅಷ್ಟೇ. ಈ ಕಡೆ ಬಾ, ರೋಡಿಗೆ ಹೋಗ್ಬೇಡ ಶೋಯಿನಿ. ನೋಡಿ ಇದೆಲ್ಲ ಫುಲ್ಲು ಟೂರಿಸ್ಟ್ ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ಅಂದರೆ ಇದು ಔಟ್ ಸೈಡಲ್ಲಿ ತೊಗೊಂಡ್ರೆ ಎಷ್ಟಿರ್ಬೋದು ಇದು? ಏನಿಲ್ಲ ಅಂದರೆ ಒಂದು ಹಂಡ್ರೆಡ್ ರುಪೀಸ್ ಇರ್ಬೋದಾ? ಇಲ್ಲೆಲ್ಲ one fifty rupees fixed rate. ನೋಡಿ ಆ ಗಿಳಿಗೆ ಸೆವೆಂಟಿ ರುಪೀಸ್ ತೊಗೊಂಡಿದ್ದಾರೆ. ಟೋಟಲ್ ಆಗಿ three hundred and seventy rupees ಆಯಿತು. One fifty one fifty plus seventy. ಅಂದರೆ ಈ ಥರ ಟೂರಿಸ್ಟ್ ಜಾಗಕ್ಕೆ ಬಂದಾಗೆಲ್ಲ ಅಮೌಂಟ್ ಸ್ವಲ್ಪ ಜಾಸ್ತಿ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಬಾ.
ಇವಾಗ ಸಮಯ ಹನ್ನೊಂದು ಗಂಟೆಗಿದೆ. ಅಂದರೆ ಅಷ್ಟು ದೂರದಿಂದ ಬಂದಮೇಲೆ ಪ್ರಸಾದ ಸ್ವೀಕರಿಸದೆ ಹೇಗೆ ಹೋಗೋದೇಳಿ, ಅದಕ್ಕೋಸ್ಕರ ಪ್ರಸಾದ ಸೇವಿಸೋಣ ಅಂತ ಒಳಗಡೆ ಹೋಗ್ತಾ ಇದೀವಿ. ಅಂದರೆ ಟೈಮ್ ನೋಡ್ಕೊಳ್ಳಿ, ಹನ್ನೊಂದು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ಅದರಿಂದಾಗಿ ಇವಾಗ ನಾವು ಪ್ರಸಾದ ತಿನ್ನೋಕೆ ಹೋಗ್ತಾ ಇದೀವಿ. ಅಂದರೆ ನೋಡಿ, ಒಳಗಡೆ ಬಂದು ಹಾಲಲ್ಲಿ ಇವಾಗ ಕೂತ್ಕೊಂಡಿದ್ದೀವಿ. ಅಂದರೆ ಜನಗಳು ಇವಾಗ ಬರ್ತಾ ಇದ್ದಾರೆ.
ಗಾಯ್ಸ್ ನೋಡಿ, ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳಿದೆ, ಬಟ್ ಹಂಡ್ರೆಡ್ ರುಪೀಸ್ ವಾಪಸ್ ಕೊಟ್ಟಿದ್ದಾರೆ. ಹಂಡ್ರೆಡ್ ರುಪೀಸ್ ಅಷ್ಟೇ ರೆಂಟು. ಅಂದರೆ ಸೆಕ್ ಸೆಕ್ಯೂರಿಟಿ ಡೆಪಾಸಿಟ್ ಆಗಿ ಟೂ ಹಂಡ್ರೆಡ್ ತೊಗೊಂಡಿದ್ದಾರೆ. ಹಂಡ್ರೆಡ್ ರುಪೀಸ್ ಕಟ್ ಮಾಡ್ಕೊಂಡು ಹಂಡ್ರೆಡ್ ರುಪೀಸ್ ವಾಪಸ್ ಕೊಟ್ಟಿದ್ದಾರೆ ನೋಡಿ. ಸೊ ಈಗ ತಗೊಂಡು ವಾಪಸ್ಸು ಹೋಗ್ತಾ ಇದ್ದೀವಿ.
ನೋಡಿ, ಇವಾಗ ನಾವು ಬಂದು ಹಾಸನ್ ತಲುಪಿದ್ದೀವಿ. ಏನಕ್ಕಪ್ಪ ಅಂದರೆ ನಮಗೆ dharmasthala ತುಮಕೂರಿಗೆ ಡೈರೆಕ್ಟ್ ಬಸ್ ಸಿಗಲಿಲ್ಲ, ಅದರಿಂದಾಗಿ ಹಾಸನಕ್ಕೆ ಬಂದ್ವಿ. ಹಾಸನದಿಂದ ಈಗ ನಾವು ತುಮಕೂರು ಹೋಗ್ತೀವಿ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಹೊಸದಾಗಿ ಏನಾದ್ರು ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿಬಿಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.